ಅವತ್ತಿನ ಚುನಾವಣೆಗೂ ಇವತ್ತಿನ ಚುನಾವಣೆಗೂ ತುಂಬಾ ವ್ಯತ್ಯಾಸ ಇದೆ ಯುವ ಸಮುದಾಯಕ್ಕೆ ಪ್ರೇರಣೆ ಆಗಲೆಂದೇ ಉಗ್ರಪ್ಪನವರ ಪುಸ್ತಕವನ್ನು ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಇದನ್ನು ಎಲ್ಲರೂ ಸಹ ಓದಬೇಕು ಎಂದರು ಇದರಿಂದ ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಬದಲಾಗುತ್ತದೆ ಎಂದು ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ದಾರೆ ಈ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ ಬಗ್ಗೆ ಅದು ಯುವ ಯುವ ಸಮುದಾಯಕ್ಕೆ ಹೆಚ್ಚು ಪ್ರೇರಣೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಉಗ್ರಪ್ಪ ಇನ್ನೂ ಮಾತು ಹೇಳಿದ್ರು ನನಗೆ ಯಾಕೋ ಅದು ಚೆಲುವಾಗಲಿಲ್ಲ ಅಂತ ಅನಿಸುತ್ತೆ ಚರ್ಚಿಂದು ಸ್ಟೇಟ್ಮೆಂಟನ್ನು ಅವರು ಯುವ ಪಕ್ಷದ ನಾಯಕರಾಗಿರಲ್ಲ ಚರ್ಚಲ್ಲಿ ಏನಾದ್ರೆ ಬೂಟ್ ಲೆಕ್ಕರ್ಸ್ಗೆ ದೇಶ ಕೊಟ್ಟಿರಬೇಕು ಆ ಕಾಲದಲ್ಲಿ ಬೂಟ್ ಲೆಗ್ಗರ್ಸ್ಗೆ ತೀವ್ ಕೊಡಬೇಕಾಗತ್ತೆ ಅಂತ ಹೇಳಿದ್ರು ಆಗ ಅವರು ಚರ್ಚಿಲ ಅಭಿಪ್ರಾಯ ಅದು ಈಗ ನಾನು ಏನೂ ಮಾತಾಡೋಕ್ಕೆ ಹೋಗಲ್ಲ ಈ ಸಂದರ್ಭದಲ್ಲಿ ಬಟ್ ವ್ಯವಸ್ಥೆ ಚುನಾವಣೆ ವ್ಯವಸ್ಥೆ ಇದೆಯಲ್ಲ ಅವತ್ತಿದ್ದದಕ್ಕೂ ಇವತ್ತಿದ್ದದಕ್ಕೂ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಮಾತ್ರ ಹೇಳಲಿಕ್ಕೆ ಬಯಸ್ತಾರೆ ಅವತ್ತಿನಿದ್ದಂಥ ಚುನಾವಣೆ ವ್ಯವಸ್ಥೆ ಇವತ್ತಿನ ಚುನಾವಣೆ ವ್ಯವಸ್ಥೆ ಅಧಿಕಜಾಂತರ ವ್ಯತ್ಯಾಸ ಇದೆ ಅಂತಕ್ಕಂಥದ್ರು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದರು ಅವತ್ತು ಚರ್ಚಿಲ್ ಮಾತಾಡುವಾಗ ಈ ವ್ಯವಸ್ಥೆ ಚುನಾವಣೆ ವ್ಯವಸ್ಥೆ ಇರಲಿಲ್ಲ ಇವತ್ತು ಬದಲಾವಣೆ ಆಗಿದೆ ಭಾರತ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಬದಲಾವಣೆ ಆಗಿದೆ ಅದಕ್ಕೆ ನನಗೆ ಯಾವಾಗಲೂ ಇದನ್ನು ನೋಡಿದಾಗ ಅವರು ಹೇಳಿದಂಥ ಮಾತು ಜ್ಞಾಪಕ ಏನಪ್ಪ ಅಂತ ಅಂತಂದರೆ ಹೂವ್ಯವಸ್ಥೆಯಿಂದ ಅವ್ಯವಸ್ಥೆಗೆ ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಹೋಗ್ತೀವಿ ಹೂವ್ಯವಸ್ಥೆಯಿಂದ ಅವ್ಯವಸ್ಥೆಗೆ ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಅಂಥ ದಿನಗಳು ಬರ್ತವೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಸೊ ಉಗ್ರಪ್ಪನವರಿಗೆ ಶುಭವಾಗಲಿ ಅವರಿಗೆ ಆಯುಷ್ ಆರೋಗ್ಯಗಳು ದೊರಕಲಿ ಅವರ ದಂಪತಿ ನಾವು ಅವ್ರ ಮದುವೆ ಹೆಂಗೆ ಕೂತ ಮಾಡಿಸುತ್ತೋ ವೀರಣ್ಣವರು ಲಕ್ಷ್ಮೀ ನರಸಿಂಹಯ್ಯ ಮಂತ್ರಿ ಆಗಿದ್ರು ಆರ್ಯ ಸಮಾಜದಲ್ಲಿ ಮದುವೆ ಇರುದು ಲಕ್ಷ್ಮೀ ನರಸಿಂಹಯ್ಯ ನಾನು ಏನ್ ಮಾಡೋದು ಈ ವೀರಣ್ಣನಿಗೆ ನನ್ನ ಕ್ವಶನ್ ಉತ್ತರ ಹೇಳ್ಬಿಡಪ್ಪ ನೀನೇನು ವೀರಣ್ಣ ಅಂತ ಹೇಳಿ ಅಸೆಂಬ್ಲಿನಲ್ಲಿ ವೀರಣ್ಣನಿಗೆ ಎಂಗೇಜ್ ಮಾಡಿಬಿಟ್ಟು ಮದುವೆ ಮಾಡಕ್ ಹೋದ ಯಾಕಂದ್ರೆ ವೀರಣ್ಣನವರು ಅದೇ ನಮ್ಮ ಚೆನ್ನಾಗಿದ್ದ ಆವತ್ತು ವೀರಣ್ಣವರು ಇವ್ರ ಮದುವೆಗೆ ಒಪ್ಪಿರಲಿಲ್ಲ ಸುಲ್ ಇವರಿಬ್ಬರದು ಪ್ರೇಮ ವಿವಾಹ ಆ ಪ್ರೇಮ ವಿವಾಹ ಆದ್ಮೇಲೆ ಈಗ ಎಲ್ಲ ಮೊಮ್ಮಕ್ಕ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ